ಗೀತಾ ಮಹಾತ್ಮೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಈ ಶ್ಲೋಕದಲ್ಲಿ ಭಗವಂತನು ನಮ್ಮ ಜೀವ ಮತ್ತು ಜೀವಾತ್ಮದ ಬಗ್ಗೆ ಹೇಳಿದ್ದಾನೆ. ಮನುಷ್ಯನು ಹಳೆಯ ವಸ್ತುಗಳನ್ನು ಬಿಸುಟು ಬೇರೆ ಹೊಸ ವಸ್ತುಗಳನ್ನು ಹೊಂದುವಂತೆಯೇ ಜೀವಾತ್ಮನು ಹಳೆಯ ಶರೀರವನ್ನು ಬಿಸುಟು ಬೇರೆ ಹೊಸ ಶರೀರವನ್ನು ಪಡೆಯುತ್ತಾನೆ. ಅಂದರೆ ನಾವು ನಮ್ಮ ಆಯುಷ್ಯ ಮುಗಿದ ಕೂಡಲೇ ದೇಹವನ್ನು ಬಿಟ್ಟು ಬೇರೊಂದು ಜೀವಿಯ ಯೋನಿಯಲ್ಲಿ ಜನ್ಮ ತಾಳುತ್ತೇವೆ. ಅಂದರೆ ಮನುಷ್ಯ ಜನ್ಮವನ್ನು ಪಡೆಯಬೇಕಾದಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವಿಗಳ ಯೋನಿಯನ್ನು ದಾಟಿ ಬರಬೇಕು. ಎಂಬತ್ನಾಲ್ಕು ಲಕ್ಷ ಜೀವಿ ಎಂದರೆ ಮರಗಳ ರೂಪದಲ್ಲಿ, ಜಲಚರಗಳ ರೂಪದಲ್ಲಿ, ಕೀಟಗಳ ರೂಪದಲ್ಲಿ, ಪಕ್ಷಿಗಳ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ, ನಂತರ ಮನುಷ್ಯ ರೂಪದಲ್ಲಿ, ಹೀಗೆ ಎಂಬತ್ನಾಲ್ಕು ಲಕ್ಷ ಬೇರೆ ಬೇರೆ ಯೋನಿಗಳಲ್ಲಿ ಜನಿಸಬೇಕಾಗುತ್ತದೆ. ಭಗವಂತನು ಈ ಶ್ಲೋಕದಲ್ಲಿ ಆಯಾ ಜೀವಿಯ ಆಯಸ್ಸು ಮುಗಿದ ತಕ್ಷಣ ಆಯಾ ಜೀವಿಯ ಆತ್ಮವು ಹಳೆಯದಾದ ತನ್ನ ಶರೀರವನ್ನು ಬಿಟ್ಟು ಆಯಾ ಜೀವಿಯ ಕರ್ಮಾನುಸಾರವಾಗಿ ಬೇರೊಂದು ಹೊಸದಾದ ಜನ್ಮವನ್ನು ಪಡೆಯುತ್ತದೆ ಎಂದು ಹೇಳಿದ್ದಾನೆ. ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯ ಜೀವನ ಚಕ್ರದಿಂದ ಮುಕ್ತರಾಗಲು ಮೀರಾಬಾಯಿಯವರಂತಹ ಸಶರೀರವಾಗಿ ದೇವರಲ್ಲಿ ಲೀನವಾದವರು ಮನುಕುಲಕ್ಕೆ ಉತ್ತಮ ಉದಾಹರಣೆಯಾಗಿದ್ದಾರೆ. ಹೀಗಾಗಿ ಮಹಾಪುರುಷರು, ಸಾಧಕರು ದೇವರ ನಾಮವನ್ನು ನಿರಂತರವಾಗಿ ಜಪ ಮಾಡಿ ಅವನಲ್ಲಿ ಶರಣಾಗತರಾಗಿ ದೇವರ ಧ್ಯಾನದಲ್ಲಿ ತಲ್ಲೀನರಾಗಲು ಉಪದೇಶಿಸುತ್ತಾರೆ. ದೇವರ ಭಜನೆ ಮಾಡಲು, ಭಕ್ತಿ ಮಾಡಲು, ಜಪ ತಪ ಹೋಮಗಳೆಲ್ಲ ಮಾಡಿ ದೇವರನ್ನು ಒಲಿಸಿಕೊಳ್ಳಲು ಈ ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧ್ಯ. ಹೀಗಾಗಿ ದಿನದ ಸ್ವಲ್ಪ ಸಮಯವನ್ನು ನಾವು ದೇವರಿಗಾಗಿ ಮೀಸಲಿಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕು. ಶ್ರೀಕೃಷ್ಣನ ನಾಮವನ್ನು ಒಂದು ಬಾರಿ ಉಚ್ಚರಿಸಿದಲ್ಲಿ ಕೋಟಿ ಯಜ್ಞಗಳನ್ನು ಮಾಡಿದ ಫಲವಿದೆಯಂತೆ. ಶ್ರೀಕೃಷ್ಣನಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದವರಿಗೆ ಪುನರ್ಜನ್ಮವಿಲ್ಲವಂತೆ. ಆದ್ದರಿಂದ ಕೃಷ್ಣನ ನಾಮವನ್ನು ನಿರಂತರ ಜಪಿಸುತ್ತಾ, ಶಿರಸಾಷ್ಟಾಂಗ ನಮಸ್ಕಾರ ಹಾಕುತ್ತಾ ನಮ್ಮ ಈ ಜೀವನ ಚಕ್ರವನ್ನು ಪೂರ್ಣಗೊಳಿಸಿ ಸ್ವರ್ಗ ನರಕ ಎಂಬುದನ್ನು ಬಿಟ್ಟು ದೇವರ ಸಾನ್ನಿಧ್ಯವಾದ ವೈಕುಂಠವನ್ನು ಸೇರುವ ಪ್ರಯತ್ನ ಮಾಡೋಣ. ಹರಿ ಓಂ.